ಇಂಚಲದ ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಸುವರ್ಣ ಮಹೋತ್ಸವದ ಪೂರ್ವಭಾವಿ ಸಭೆ ನಡೆಸಲಾಯಿತು. ಮಾರ್ಚ್ 7ರಂದು ಮುಂಜಾನೆ 11 ಗಂಟೆ ಸುಮಾರಿಗೆ ಬೈಲಹೊಂಗಲ ಸಮೀಪದ ಸುಕ್ಷೇತ್ರ ಇಂಚಲ ಗ್ರಾಮದ ಶ್ರೀ ಶಿವಯೋಗೀಶ್ವರ ಸಾಧು ಸಂಸ್ಥಾನ ಮಠದ ಪರಮಪೂಜ್ಯ ಶಿವಾನಂದ ಭಾರತಿ ಶ್ರೀಗಳ 85ನೇ ಜಯಂತ್ಯೋತ್ಸವ ಹಾಗೂ ಶ್ರೀ ಶಿವಾನಂದ ಶಿಕ್ಷಣ ಸಂಸ್ಥೆಯ 50ನೇ ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಶ್ರೀಮಠದ ಪರಮಪೂಜ್ಯ ಡಾಕ್ಟರ್ ಶಿವಾನಂದ ಭಾರತಿ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀಮಠದ ಆಡಳಿತಾಧಿಕಾರಿ ಪೂರ್ಣಾನಂದ ಸ್ವಾಮೀಜಿ, SM Rawatnavar, DB Mallur, SN ಕೊಳ್ಳಿರವರ ಸಮ್ಮುಖದಲ್ಲಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಭೆ ಕೂಡ ನಡೆಸಲಾಗಿದ್ದು, ಹಳೆಯ ವಿದ್ಯಾರ್ಥಿಗಳಿಂದ ನಿರ್ಮಾಣವಾಗಲಿರುವ ಕಟ್ಟಡದ ನೀಲಿನಕ್ಷೆಯನ್ನು ಕೂಡ ಈ ಸಂದರ್ಭದಲ್ಲಿ ಲೋಕಾರ್ಪಣೆಗೊಳಿಸಲಾಯಿತು.
ಮೇಧಿನಿಯೊಳು ನಿನ್ನ ಮಹಿಮೆಯ ಪಾರ ಚೆನ್ನಾಗಿ ಕೇಳಲು. ಶಿವಯೋಗಿ ಮಹಾರಾಜ್ ಕಿ, ಭಾರತಿ ಶಿವಯೋಗಿ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ, ಜಗಜ್ಜನನಿ ಅಂಬಾ ಪರಮೇಶ್ವರಿ ಮಾತಾ ಕಿ ಜಯ. ಮಂಗಲ. ಮೇಧಿನಿಯೊಳು ನಿನ್ನಯ ಪಾರ ಚೆನ್ನಾಗಿ ಕೇಳಲು ಕಷ್ಟ ಪರಿಹಾರ ಇನ್ನಾರ ಭಯವಿಲ್ಲ.
ವಿಶ್ವ ಕುಟುಂಬಿ ನಿರಾಭಾರಿ ಸದ್ಗುರು ಸಾಧು ಚಕ್ರವರ್ತಿ ಶಿವಾನಂದ ಭಾರತಿ ಅಪ್ಪಾಜಿಯವರ ಅಮೃತ ಹಸ್ತದಿಂದ ಶಿಕ್ಷಣ ಸಂಸ್ಥೆಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಹಳೆ ವಿದ್ಯಾರ್ಥಿಗಳ ಮಹಾಸಭೆಯ ಈ ಉದ್ಘಾಟನಾ ಕಾರ್ಯಕ್ರಮವು ಪೂಜ್ಯರ ಅಮೃತ ಪೂಜ್ಯ ನಿರ್ಮಲ ಅಮೃತ ಹಸ್ತದಿಂದ ನಡೀತಾ ಇದೆ. ಅದನ್ನು ನಾವೆಲ್ಲರೂ ಕಣ್ತುಂಬಿಕೊಂಡು ಈ ಶಿಕ್ಷಣ ಸಂಸ್ಥೆಯ ಸುವರ್ಣ ಮಹೋತ್ಸವದ ಸಂಭ್ರಮವನ್ನ ಮುಂದೆ ಕಾಣುವ ಬಯಕೆಯನ್ನು ಹೊತ್ತು ನಾವೆಲ್ಲರೂ ಕೂಡ ತನುಮನ ಧನದಿಂದ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದರಿಂದ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಮುಂದೆ ಭವಿಷ್ಯದಲ್ಲಿ ಆಂಗ್ಲ ಮಾಧ್ಯಮ ಶಾಲೆಯ ಕನಸನ್ನು ಹೊತ್ತು ಪ್ರತಿಯೊಂದು ಬಡ ಕುಟುಂಬದ ಮಗು ಕೂಡ ಆಂಗ್ಲ ಮಾಧ್ಯಮ ವಿದ್ಯೆಯನ್ನು ಕಲಿತು ದೇಶದ ಉನ್ನತ ಹುದ್ದೆಗಳನ್ನು ಅಲಂಕರಿಸುವಂಥ ಸೌಭಾಗ್ಯವನ್ನು ಕರುಣಿಸಲು ಪರಮಪೂಜ್ಯರು ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಶಿಕ್ಷಣ ಸಂಸ್ಥೆಯ ಸುವರ್ಣ ಸಂಭ್ರಮದ ಸವಿ ನೆನಪಿಗಾಗಿ ಆಂಗ್ಲ ಮಾಧ್ಯಮ
ಇದ್ದೀನಿ ಅನ್ನುವಂಥದ್ದೇ ನನಗೊಂದು ಹೆಮ್ಮೆಯ ವಿಷಯ ಅಂತ ನನ್ನ ಭಾವನೆ. ಉಪನಿಷತ್ನಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಅರಿವಿನ ದಾರಿ ಕಾಣದೆ ಜನ ಸಮುದಾಯ ನರಳುವಾಗ ಅರಿತು ದಾರಿ ತೋರುವ ಮಹಾಪುರುಷ ಜನಿಸ್ತಾನೆ ಅನ್ನುವಂಥ ನಿಟ್ಟಿನಲ್ಲಿ ನಮ್ಮೆಲ್ಲರಿಗೂ ಅರಿವಿನ ದಾರಿಯನ್ನು ತೋರಿಸ್ತಕ್ಕಂಥ ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ವ್ಯಾಸಂಗಕ್ಕಾಗಿ ಇಲ್ಲಿ 1999ರಲ್ಲಿ ಬಂದು PUC ಜೊತೆಗೆ PCH ಅನ್ನು ಕೂಡ ಇದೇ ಒಂದು ವಿದ್ಯಾಸಂಸ್ಥೆಯಲ್ಲಿ ನಾನು ನಮ್ಮ ರಾಜ್ಯದಲ್ಲಿ, ದೇಶಾದ್ಯಂತ ವಿದ್ಯಾಸಂಸ್ಥೆಗಳನ್ನ ನಾನು ಬಹಳಷ್ಟು ನೋಡ್ತೀವಿ. ಆದ್ರೆ ಆಧ್ಯಾತ್ಮದೊಂದಿಗೆ ಆಧುನಿಕ ಶಿಕ್ಷಣವನ್ನು ನೀಡ್ತಕ್ಕಂಥ ಯಾವುದಾದ್ರೂ ಒಂದು ಸಂಸ್ಥೆ ಇದ್ರೆ ಅದು ನಾನು ಕಲಿತಂಥ ಸಂಸ್ಥೆ ಅನ್ನುವಂಥದ್ದು ನನಗೆ ಬಹಳ ಹೆಮ್ಮೆಯನ್ನ ನೀಡ್ತಕ್ಕಂಥ ವಿಚಾರ. ಆ ನಿಟ್ಟಿನಲ್ಲಿ ನೋಡ್ರಿ, ಅಪ್ಪಾಜಿಯವರು ನಮ್ಮ ಇಡೀ ದೇಶಕ್ಕೆ ಒಂದು, ಜಗತ್ತಿಗೆ ಒಂದು ಸಂದೇಶವನ್ನು ನೀಡಿದ್ರು, ಒಂದಾಗಿ ಬಾಳಿರಿ, ವಿಶ್ವ ಶಾಂತಿ ನೆಲೆಸ್ರಿ ಅಂತಕ್ಕಂಥದ್ದು. ವಿಶ್ವ ಶಾಂತಿಯನ್ನೇ ತಮ್ಮ ಉಸಿರನ್ನಾಗಿಸಿಕೊಂಡು ಅದರ ಮೂಲಕ ನಮ್ಮೆಲ್ಲರಿಗೂ ಜ್ಞಾನ ದಾಹವನ್ನ ಈಡೇರಿಸಿರ್ತಕ್ಕಂಥ ಈ ಮಹಾನ್ ಸಂಸ್ಥೆಗೆ ಯಾವತ್ತೂ ಕೂಡ ನಾವು ಋಣಿಯಾಗಿರ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ಒಬ್ಬ ಶಿಕ್ಷಕನಾಗಿರ್ಬೇಕಾದ್ರೆ ಅದಕ್ಕೆ ಮೂಲ ಕಾರಣ ಅಂದ್ರೆ ನಾನು ಕಲ್ತಿರುವಂಥ ಈ ವಿದ್ಯಾಸಂಸ್ಥೆ. ಇಲ್ಲ ಅಂದ್ರೆ ನಾವು SLC ಮುಗಿದ್ಮೇಲೆ ಬೇರೆ ಯಾವುದೇ ಕಾಲೇಜ್ಗೆ ಹೋದ್ರೂ ಕೂಡ ನಾನು ಇವತ್ತು ಈ ಒಂದು ಶಿಕ್ಷಕ ವೃತ್ತಿಯಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಂತ ಒಂದು ಪ್ರೇರಣಾ ಶಕ್ತಿ ಈ ವಿದ್ಯಾಸಂಸ್ಥೆಗೆ, ಜೊತೆಗೆ ಅಪ್ಪಾಜಿಯವರ ಆಶೀರ್ವಾದ ಸದಾಕಾಲ ನಮ್ಮ ಮೇಲಿತ್ತು. ಆ ನಿಟ್ಟಿನಲ್ಲಿ ಇಡೀ ನಮ್ಮ ಜೀವನವನ್ನು ನಾವು ರೂಪಿಸಿಕೊಂಡ್ವಿ.
2025ನೇ ಸಾಲಿನಲ್ಲಿ ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ 50 ವರ್ಷಗಳ ಸುವರ್ಣ ಮಹೋತ್ಸವ ಹಾಗೂ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮೀಜಿಗಳವರ 85ನೇ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಈಗಿನಿಂದಲೇ ಸಕಲ ಸಿದ್ಧತೆಗಳನ್ನು ನಡೆಸಿರುವುದನ್ನು ಗಮನಿಸಿದರೆ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ.